ಅಲ್ಲ,
ನಿನ್ಗೆ ನಾಚಿಕೆ ಆಗುದಿಲ್ಲ ವಸಂತ್ ಗಿಳಿಯಾರ್ ನಿನ್ಗೆ? ನೀನ್ ಎಷ್ಟೇ ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ್ದೀನಿ ಅನ್ನೋದನ್ನ ಫಸ್ಟ್ ತಿಳ್ಕೊ ನೀನು.
ಆದ್ರೆ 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 ವಸಂತ್ ಗಿಳಿಯಾರವರು ಇಲ್ಲದಿದ್ದಾಗ, ಅವರ ಧ್ವನಿಗೆ ಒಳ್ದಿದ್ದಾಗ ತಾವು ಸೈಲೆಂಟ್ ಆಗ್ತೀರಾ, ಅವ್ರು ಬಂದ ಕೂಡಲೇ ತಾವು ಚುರುಕಾಗ್ಬಿಡ್ತೀರಾ, ಯಾಕೆ ಅದು? ದೊಡ್ಡ ಒಂದು
ಸಮೀರು ಸಮೀರು ಏನ್ ಮಾಡಿದಾನೋ ಏನ್ ಇದ್ ಮಾಡಿದಾನೋ ಗೊತ್ತಿಲ್ಲ, ಆದ್ರೆ ಇಡೀ ಜಗತ್ತಿಗೆ ಸೌಜನ್ಯ ವಿಷಯವನ್ನ ತಿಳಿಸುವಂತ ಕೆಲಸವನ್ನು ಮಾಡಿದಾನೆ. ಅಲ್ಲ, ಅಂತ ಮಾತನಾಡೋದು ಯಾರು ಗೊತ್ತಾ? ಮೂರು ಬಿಟ್ಟವರು ಮತ್ತೆ ಮಾನಸಿಕ ಸ್ಥಿತಿ ಸೀಮಿತ ಕಳ್ಕೊಂಡವರು ಅಂತ ಮಾತುಗಳನ್ನ ಆಡ್ತಾರೆ.
ಯಾವುದೇ ಧರ್ಮಕ್ಕೆ ಸೇರಿದ ತಾಯಿ ಆಗ್ಲಿ, ತಾಯಿ ತಾಯಿನೇ, ಎಲ್ಲರೂ ತಾಯಿ ಹೊಟ್ಟೆಗೆ ಬಂದವರು, ತಾಯಿಗೆ ಗೌರವ ಕೊಡ್ಲೇಬೇಕಲ್ವಾ?
ಎರಡ್ ಸಾವಿರದ ಇಪ್ಪತ್ತೈದು ಕೊನೆ ಆಗೋದ್ರೊಳಗಡೆ ಏನು ಧರ್ಮಸ್ಥಳದ ಅತ್ಯಾಚಾರಿಗಳಿದ್ದಾರೆ, ಏನು ಧರ್ಮಸ್ಥಳದಲ್ಲಿ ಏನು ಬಲಾಢ್ಯರಿದ್ದಾರೆ, ಹಣವಂತರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಧರ್ಮೋದ್ಯಮಿಗಳಿದ್ದಾರೆ, ಜೈಲಿಗೆ ಹೋಗುದಂತೂ ಶತಸಿದ್ಧ.
ಸ್ನೇಹಿತರೆ ನಮಸ್ಕಾರ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ Prashanth P R S Dinesh ಗಾಣಿಗರವ್ರನ್ನ ಸ್ವಾಗತ ಮಾಡ್ತೀನಿ. ನಮಸ್ಕಾರ.
ನಮಸ್ತೆ.
ನಿಮ್ಮ ಸ್ನೇಹಿತರಾದ ಗಿಳಿಯರವರ ಧ್ವನಿ ಕೇಳಲಿಕ್ಕೆ ಶುರುವಾಗಿದೆ.
ಗಿಳಿಯಾರವರಿಗೆ ಹೇಗೆ ಅಂದ್ರೆ ಸ್ವಲ್ಪ ಬ್ಯಾಲೆನ್ಸ್ ಅಲ್ಲಿ ಕಮ್ಮಿ ಹೆಚ್ಚು ಕಮ್ಮಿ ಆದ ಕೂಡಲೇ ಧ್ವನಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಯೋಗ್ಯತೆ ಏನಂತ ಹೇಳಿದ್ರೆ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸುವಂತ ಕೆಲಸಕ್ಕೆ ಹೋಗ್ತಾ ಇಲ್ಲ ಅವನು, ಅನ್ಯಾಯ ಮಾಡುವಂತ ಕೆಲಸ ಹೋಗ್ತಾನೆ ಅವನ. ನಾನು ಹಲವಾರು ಇತ್ತೀಚಿನ ಟಿವಿ ಚಾನೆಲ್ಗಳಲ್ಲಿ ನೋಡ್ದೆ, ಅವನ ಧ್ವನಿಯನ್ನು ನೋಡ್ದೆ, ಅವನ ಆಕ್ರೋಶ ಭರಿತ ಮಾತನ್ನು ನೋಡ್ದೆ.
ಅಲ್ಲ
ನಿನ್ಗೆ ನಾಚಿಕೆ ಆಗುದಿಲ್ಲ ವಸಂತ್ ಗಿಳಿಯಾರ್ ನಿನ್ಗೆ? ನೀನ್ ಎಷ್ಟೇ ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ್ದೀನಿ ಅನ್ನೋದನ್ನ ಫಸ್ಟ್ ತಿಳ್ಕೊ ನೀನು. ಫಸ್ಟ್ ನಿನ್ ಗೊತ್ತಿದೆಯಲ್ಲ ಯಾರ್ಯಾರಿಗಂತ.
ಅಲ್ಲ ಅಲ್ಲ ಈಗ ಅಲ್ಲ, ಮಾಧ್ಯಮದಲ್ಲಿ ಮಾತಾಡುವಾಗ ಎಲ್ಲ ದಾಖಲೆಯನ್ನು ಹಿಡ್ಕೊಂಡು ಮಾತಾಡ್ಬೇಕಾಗತ್ತೆ. ನೀವು ಊಹಾಪೋಹಗಳು ಮಾತಾಡಿದ್ರೆ ಹೇಗೆ ಹೇಗೆ ಊಹಾಪೋಹಗಳು ಮಾತಾಡಿದ್ರೆ
ದಾಖಲೆ ಇದೆ, ದಾಖಲೆ ಇದೆ, ಅವನ್ ಬರ್ಲಿ, ದಾಖಲೆ ಇದೆ, ದಾಖಲೆ ಇದೆ
ನೋಡಿ, ನೀವು ಹೇಳಿದ್ರೆ ಇಲ್ಲೊಂದು ಮಾತನ್ನು ಹೇಳಿದ್ರಿ ನೀವು, ಏನು ನಿಮ್ಮ ಇದರಲ್ಲಿ ಏನು ಕಮ್ಮಿ ಆದ ಕೂಡಲೇ ನೀವು ಬರ್ತೀರಾ, ಅದೆಲ್ಲ ಮಾತೆಲ್ಲ ಆಡ್ಬಾರ್ದಲ್ವಾ ನೀವು?
ಅಲ್ಲ ಹಾಗಾದ್ರೆ ಅಲ್ಲ ಹಾಗಾದ್ರೆ ನ್ಯಾಯ ಕೊಡ್ಸಂತ ಕೆಲ್ಸಕ್ಕೆ ಹೋಗಲ್ಲ ನೀ. ಅನ್ಯಾಯದ ವಿರುದ್ಧ ಯಾಕೆ ಮಾತಾಡ್ತೀಯ? ಮಾತಾಡೋದಾದ್ರೆ ನಿನ್ಗೂ ಕೂಡ ನಾನು ಸವಾಲ್ ಹಾಕಿದ್ದೇನಲ್ಲ ನಿನ್ಗೆ. ಎಷ್ಟು ಸಲ ಸವಾಲನ್ನು ಹಾಕಿಲ್ಲ ನಾನು ನಿನ್ಗೆ? ಯಾರ್ಯಾರೋ ಜೊತೆ ಟಿವಿಯಲ್ಲಿ ಕೂತ್ಕೊಂಡು ಮಾತಾಡ್ತಿದ್ಯಲ್ಲ, ವಿತ್ ದಾಖಲಾತಿಯೊಂದಿಗೆ ಬಾ ನೀನು. ಸುಮ್ನೆ ಯಾರ್ಯಾರಿಗೂ ತಪ್ಪು ದಾರಿ ಹೇಳಿಸುವಂತ ಕೆಲಸವನ್ನು ಮಾಡ್ಬೇಡ ನೀನು. ನಿನ್ಗೆ ನಾನು ಹಲವಾರು ಬಾರಿ ನಿನ್ಗೆ ನೇರವಾಗಿ ಕೂಡ ಹೇಳಿದ್ದೇನೆ, ಎಲ್ಲೆಲ್ಲೋ ಕೂತ್ಕೊಂಡು ಏನೇನೋ ಮಾತಾಡ್ಬೇಡ. ನಿನ್ಗೆ ತಾಕತ್ತಿದ್ರೆ ನಿನ್ಗೆ ನಿನ್ನ ಎಲ್ಲ ಯಾರು ನಿನ್ನ ರಾಕೇಶ್ ಶೆಟ್ಟಿ ಇರ್ಬೋದು, ಮೋಹನ್ ಬೋಳಂಗಡಿ ಇರ್ಬೋದು, ನೀನ್ ಇರ್ಬೋದು, ನಿನ್ಗೆ ಸಂಬಂಧಪಟ್ಟಂತ ಯಾರನ್ನೇ ಕರ್ಕೊಂಡ್ ಬಾ, ನಾನೊಬ್ನೇ ಬಂದು ಅದಕ್ಕೆಲ್ಲ ದಾಖಲಾತಿಯೊಂದಿಗೆ ಉತ್ತರ ಕೊಡ್ಲಿಕ್ಕೆ ನಾನು ಸಮರ್ಥನಿದ್ದೇನೆ, ಸಮರ್ಥನಿದ್ದೇನೆ ನಾನು. ನೀನು ಒಂದ್ ಕಡೆ ಅಯ್ಯೋ ಸೌಜನ್ಯಳಿಗೆ ನ್ಯಾಯ ಕೊಡ್ಸ್ತೀನಿ ಅಂತ ಹೋಗ್ತೀಯ, ಇನ್ನೊಂದ್ ಕಡೆ ಅವರು ಅವರಿಗೂ ಅವ್ರ ಮನೆಯವರಿಗೂ ಬೇರೆ ಬೇರೆ ರೀತಿಯಲ್ಲಿ ಅವಮಾನ ಮಾಡ್ತೀಯ, ಮಾತಾಡ್ತೀಯ. ನೀನು ಧರ್ಮದ ಬಗ್ಗೆ ಮಾತಾಡ್ಲಿಕ್ಕೆ ನಿನ್ಗೆ ಯೋಗ್ಯತೆ ಇದೆಯಾ? ನಿನ್ಗೆ ದೇವರ ಬಗ್ಗೆ ಮಾತಾಡ್ಲಿಕ್ಕೆ ಯೋಗ್ಯತೆ ಇದೆಯಾ ನಿನ್ಗೆ? ಕಟೀಲ್ ಬಗ್ಗೆ ಎಷ್ಟೆಲ್ಲ ಬರ್ದಿದ್ಯಾ ನೀನು? ಕಟೀಲ್ ದೇವಸ್ಥಾನದ ಬಗ್ಗೆ ನೀನು ಎಷ್ಟು ಬರ್ದಿದ್ಯಾ ನೀನು?
ಕೊಲ್ಲೂರು ದೇವಸ್ಥಾನದ ಬಗ್ಗೆ ನೀನ್ ಎಷ್ಟು ಬರ್ದಿದೀಯಾ? ನೆನ್ಪಿದ್ಯಲ್ಲ ನಿನ್ಗೆ? ನೆನ್ಪಿದ್ಯಲ್ವಾ? ಮತ್ತೆ ನೀನು ಧರ್ಮದ ಬಗ್ಗೆ ಏನ್ ಮಾತಾಡ್ಲಿಕ್ಕೆ ನಿಂಗೆ ಯೋಗ್ಯತೆ ಇದೆ ಹೇಳು? ಧರ್ಮ ಹಾಳಾಗತ್ತಂತೆ, ಏನು ದೇವರ ಹೆಸರು, ದೇವರ ದೇವಸ್ಥಾನ ಹಾಳಾಗತ್ತಂತೆ. ಯಾರಿಲ್ಲಿ ದೇವಸ್ಥಾನದ ಬಗ್ಗೆ ಮಾತಾಡಿದ್ದಾರೆ? ಯಾರು ಧರ್ಮಸ್ಥಳ ದೇವಸ್ಥಾನದ ಮಂಜುನಾಥ ಸ್ವಾಮಿಯ ಬಗ್ಗೆ ಮಾತಾಡಿದ್ದಾರೆ? ಎಲ್ಲ ಹೋರಾಟಗಾರರು ಕೂಡ ಮಂಜುನಾಥ ಅಣ್ಣಪ್ಪ ಸ್ವಾಮಿಯನ್ನ ಬೇಡ್ಕೊಂಡೇ ಹೋರಾಟ ಮಾಡ್ತಾ ಇರೋದು. ಎಲ್ಲೂ ಕೂಡ ದೇವರಿಗೆ ಅನ್ಯಾಯ ಮಾಡೋಕೋ ದೇವರ ಹೆಸರಲ್ಲಿ ಹೇಳ್ಕೊಂಡು ಆ ಹೋರಾಟ ಮಾಡ್ತಾ ಇಲ್ಲ, ದೇವರ ವಿರುದ್ಧ ಮಾತಾಡ್ತಾ ಇಲ್ಲ, ಧರ್ಮದ ವಿರುದ್ಧ ಮಾತಾಡ್ತಾ ಇಲ್ಲ. ನಾನು ಕೂಡ ಧರ್ಮದ ಧರ್ಮದ ಇದ್ರಲ್ಲೇ ಕೆಲಸ ಮಾಡ್ದವನೆ, ಧರ್ಮದ ವಿಷಯದಲ್ಲೇ ಕೆಲಸ ಮಾಡ್ಬೋ ಮಾಡ್ದವನೆ, ಹಲವಾರು ಧರ್ಮದ ಕಾರ್ಯ ಕಾರ್ಯಗಳಲ್ಲಿ ಕೆಲಸ ಮಾಡಿದ್ದೇನೆ. ಆದ್ರೆ ನೀನು ಮಾತಾಡ್ತಿರೋದು ನೋಡಿದ್ರೆ ನೀನೊಬ್ಬ ಧರ್ಮ ಸಂರಕ್ಷಣೆ ಮಾಡುವವರ ತರ ಮಾತಾಡ್ತಿದ್ಯಾ. ನಾಚಿಕೆ ಆಗುದಿಲ್ವ ನಿನ್ಗೆ? ಆ ಕಡೆ ದೇ ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡಿ ಬರೀತೀಯ, ಕೊಲ್ಲೂರು ದೇವಸ್ಥಾನದ ಬಗ್ಗೆ ಬರ್ದಿದ್ಯಾ, ನಿನ್ನ ಪತ್ರಿಕೆಲ್ಲ ನೋಡಲ್ಲ, ಗೊತ್ತಿಲ್ವ ನಿನ್ಗೆ? ಆ ಕಡೆ ನೀನು ಕಟೀಲ್ ಬಗ್ಗೆ ಬರ್ದಿದ್ಯಾ, ನಿನ್ಗೆ ಯೋಗ್ಯತೆ ಬೇಕಲ್ಲ.
ಅಲ್ಲ ಇಲ್ಲ
ನಾನು ಹೇಳುದು, ಒಬ್ಬ ಧರ್ಮದ ಬಗ್ಗೆ ಮಾತಾಡ್ಬೇಕಾದ್ರೆ, ದೇವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಸಚ್ಚಾರಿತ್ರ್ಯರಾಗಿರ್ಬೇಕು, ನಾವು ಸರಿಯಾಗಿರ್ಬೇಕು. ನಾನು ಹಿಂದೆ ಮಾಡ್ಕೊಂಡ್ ಬಂದಿದ್ದೆಲ್ಲ ಧರ್ಮ ವಿರೋಧಿ ಹೇಳಿಕೆನೆ. ನಾನು ಪತ್ ಅವನು ಪತ್ರಿಕೆಯಲ್ಲಿ ಬರ್ತಿರೋದು ಹೆಚ್ಚಿನ ಪ ಪತ್ರಿಕೆಯಲ್ಲಿ ಬರ್ತಿರೋದೆಲ್ಲ ಧರ್ಮ ವಿರೋಧ ಹೇಳಿಕೆನೇ ಇದೆ. ಈಗ ಧರ್ಮ ಯಾಕೆ ನೆನ್ಪಾಯ್ತು ನಿನ್ಗೆ? ಈಗ ಧರ್ಮ ಯಾಕೆ ನೆನ್ಪಾಯ್ತು? ಹಾಗಾದ್ರೆ ನೀನು ನ್ಯಾಯ ಕೊಡ್ಸೋದಾಗಿದ್ರೆ ಅಲ್ಲಿ ಸತ್ತಂತ ಹಲವಾರು ಜನಗಳಿದ್ದಾರೆ, ಅಲ್ಲಿ ನ್ಯಾಯ ಕೊಡ್ಸ್ಬೇಕಾಗಿತ್ತು. ನಿನ್ಗೆ ನೆನ್ಪಿದ್ಯಾ? ನಿನ್ ನೆನ್ಪಿರ್ಬೇಕಲ್ಲ, ವಾಪಸ್ ನೆನ್ಪ್ ಮಾಡ್ತೇನೆ. ಅಳ್ವಾಸ್ ಕಾಲೇಜಿನ ಹುಡುಗಿಯ ವಿಚಾರದಲ್ಲಿ, ಸತ್ತಂತ ಹುಡುಗಿಯ ವಿಚಾರದಲ್ಲಿ ಹೋರಾಟ ಮಾಡ್ಲಿಕ್ಕೆ ಹೋದಿಯಲ್ಲ, ಏನಾಯ್ತು ಆ ಹೋರಾಟ? ಯಾಕೆ ಅರ್ಧಕ್ಕೆ ನಿಲ್ಸ್ದೆ? ಅಲ್ಲಿ ನಿನ್ಗೆ ಸತ್ಯ ಶೋಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ? ಅದಕ್ಕೆ ಕಾರಣ ಏನು? ಅಳ್ವಾಸ್ ಕಾಲೇಜಿನಲ್ಲಿ ಸತ್ತಂತ ನಿನ್ ನೆನ್ಪಿರ್ಬೇಕಲ್ಲ, ಯಾರನ್ನ ಯಾರನ್ನೋದ್ರ ಬಗ್ಗೆ ವಾಪಸ್ ಹೇಳ್ಬೇಕಾ ನಿನ್ಗೆ? ಸತ್ಯ ಶೋಧನೆ ಅಂತೇಳಿ ಹೋಗಿ ಹೋಗಿ ಅರ್ಧದಲ್ಲೇ ಎರಡು ಎಪಿಸೋಡ್ ಅಲ್ಲಿ ಕ್ಲೋಸ್ ಮಾಡ್ತೀಯಲ್ಲ, ನಿನ್ನ ಹೋರಾಟದ ಹಾದಿನ ವಾಪಸ್ ನೆನ್ಪ್ ಮಾಡ್ಬೇಕಾ? ನೆನ್ಪ್ ಮಾಡ್ಬೇಕಾ ನಾನು? S C D C C ಬ್ಯಾಂಕಿನ ವಿರುದ್ಧ ಅಂದಿನ ಕಾಲದಲ್ಲಿ ನಿನ್ನ ಪತ್ರಿಕೆ ನೆನ್ಪಿರ್ಬೋದು, ಅಭಿಮತ ಪತ್ರಿಕೆಯಲ್ಲಿ ಎರಡು ಸಂಚಿಕೆಗೆ ನಿನ್ನ ಹೋರಾಟ ಕೊನೆಗೊಂಡು. ವರ ಯೋಜನೆಯ ಹೋರಾಟ ನಡೀತು, ಅಲ್ಲೂ ಕೂಡ ನಿನ್ನ ನಿನ್ನ ಹೋರಾಟ ಎರಡೇ ಸಂಚಿಕೆಯಲ್ಲಿ ಕೊನೆಗೊಳ್ತು. ಕಟೀಲಿನ ಹೋರಾಟ ನಡೀತು, ದೇವಸ್ಥಾನದ ಬಗ್ಗೆ ಬಾಯಿಗೆ ಬಂದಂತೆ ಬರದೆ ಅಲ್ಲೂ ಕೂಡ ನಿನ್ನ ಹೋರಾಟ ನಡೆಯಿತು. ಒಬ್ಬ ಬೈಂದೂರಿನ ಒಬ್ಬ ಹಿಂದಿನ ಶಾಸಕರ ಬಗ್ಗೆ ಬರ್ದೆ, ಆ ನಂತರನೂ ಕೂಡ ನಿನ್ನ ಹೋರಾಟ ಅಲ್ಲಿಗೆ ನಿಂತೋಯ್ತು. ಎಷ್ಟು ಹೋರಾಟವನ್ನು ನೀನು ಮಾಡಿದ್ಯಾ, ಎಷ್ಟು ಹೋರಾಟವನ್ನು ಅರ್ಧಕ್ಕೆ ನಿಲ್ಸಿದ್ಯಾ, ಅದು ಯಾಕೆ ನಿಲ್ಸಿದ್ಯಾ ಅನ್ನುವಂತ ಕೂಡ ನಮ್ಮ ಹತ್ರ ದಾಖಲಾತಿ ಇದೆ, ನಮ್ಮ ಹತ್ರ ನಮ್ಗೆ ಗೊತ್ತಿದೆ ಯಾಕೆ ನಿಲ್ಸಿದ್ಯಾ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿದೆ. ಅಂದ್ರೆ ನಿನ್ನ ಹೋರಾಟ ಎಷ್ಟಕ್ಕಂತ ಹೇಳಿದ್ರೆ ಅರ್ಧಂಬರ್ಧ ಹೋರಾಟಗಳು, ನಿನ್ಗೆ ಏನ್ ಬೇಕೋ ಅದು ಬಂದ್ಮೇಲೆ ಅದು ಆ ಹೋರಾಟ ನಿಂದು ಮುಗಿತಾರೆ. ನಾಚಿಕೆ ಆಗುದಿಲ್ವ ನಿನ್ಗೆ?
ನೋಡಿ, ಇಂಥ ವಿಷಯಗಳ ಇಂಥ ವಿಷಯಗಳನ್ನ ದಾಖಲೆ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ ನೀವು.
ನಾಚಿಕೆ ಆಗುದಿಲ್ವ ನಿನ್ಗೆ? ಅಲ್ಲ ಬರ್ಲಿ, ಅವನು ಅವನು ಹಾಕ್ಲಿ, ನಾನು ಹೇಳ್ತಾ ಇದ್ದೀನಲ್ಲ, ನಿನ್ಗೆ ತಾಕತ್ತಿದ್ರೆ ನಿನ್ಗೆ ತಾಕತ್ತಿದ್ರೆ ನನ್ಗೆ ಡೆಫಾಮೇಶನ್ ಕೇಸ್ ಹಾಕು.
ಹಾಕು ನೀನು, ನಾನ್ ಕೊಡ್ತೀನಿ, ದಾಖಲಾತಿ ಕೊಡ್ತೀನಿ. ನೀನ್ ಏನೇನ್ ಬರ್ದಿದ್ಯಾ, ಏನೇನ್ ಮಾಡಿದ್ಯಾ, ಎಲ್ಲೆಲ್ಲಿ ಏನೇನ್ ಕಂಪ್ಲೇಂಟ್ ಆಗಿದೆ, ಎಲ್ಲಾ ದಾಖಲಾತಿಯನ್ನು ನಾನು ಕೊಡ್ತೀನಿ ನಿನ್ಗೆ. ಅದನ್ ಬಿಟ್ಕೊಂಡು ಬಾಯಿಗೆ ಬಂದಂತೆ ಮಾತಾಡ್ಬೇಡ. ನಿನ್ನ ಹೋರಾಟದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಹೋರಾಟದ ಹೆಸರಿನಲ್ಲಿ ಮಾಡ್ತಿದ್ಯಲ್ಲ ಅನ್ಯಾಯ, ಹೋರಾಟದ ಹೆಸರಿನಲ್ಲಿ ಅನ್ಯಾಯ ಮಾಡ್ತಿದ್ಯಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಲ್ಲ, ಏನು ಮನೆ ನುಗ್ಗಿ ಹೊಡಿತಿ ಅಂತ ಹೇಳ್ತಿದ್ಯಾ? ಮನೆ ನುಗ್ಗಿ ಹೊಡೆಯುವುದು ಯಾರಿಗೆ ಯಾರು ಹೊಡಿತಾರೆ ನೋಡು, ಗೊತ್ತಾಗುತ್ತಲ್ಲ. ಕಾಲವೇ ಉತ್ತರ ಕೊಡ್ತದೆ, ಕಾಲವೇ ಉತ್ತರ ಕೊಡ್ತದೆ ಮುಂದೊಂದಿನ. ಇಲ್ಲಿ ಅತ್ಯಾಚಾರಿಗಳಿಗೆ ಯಾರಿದ್ದಾರೆ ಅನ್ನೋದು ಗೊತ್ತಾಗ್ಲಿ, ಆವಾಗ ಕಾಲವೇ ನಿಮ್ಗೆಲ್ರಿಗೂ ಉತ್ತರ ಕೊಡ್ತದೆ. ನಾವು ಉತ್ತರ ಕೊಡೋದು ಬೇಡ, ದೇವರಿದ್ದಾನೆ, ಮೇಲೊಬ್ಬ ಇದ್ದಾನೆ, ಅಣ್ಣಪ್ಪ ಮಂಜುನಾಥ ಇದ್ದಾನೆ, ಅವನೇ ಉತ್ತರ ಕೊಡ್ತಾನೆ.
ಒಂದ್
ನಿನ್ಗೆ ಬಾಯಿಗೆ ಬಂದಾಗೆ ಮಾತಾಡುದು, ಏನೇನು ಇಲ್ಲದ ಸಲ್ಲದ ಇದನ್ನು ಒದ್ರುದು, ಏನು ಮೊನ್ನೆ ನೋಡಿದ ಪತ್ರಿಕೆಯಲ್ಲಿ ಏನು ಹಳೆಯದೊಂದು ಯಾವ್ದೋ ಹಿಡ್ಕೊಂಡು ಮಾತಾಡ್ತಿದ್ಯಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ನಡೆದಂತ ಅಷ್ಟು ದೊಡ್ಡ ವಿಷಯ ವಿಧಾನಸೌಧದಲ್ಲಿ ಚರ್ಚೆ ಆಯ್ತು. ತದನಂತರ ಧರ್ಮಸ್ಥಳ ಸುತ್ತಮುತ್ತಲ ನಾನೂರ ಐವತ್ತಕ್ಕೂ ಹೆಚ್ಚು ಅಸಹಜ ಸಾವು ಪ್ರಕರಣಗಳು ದಾಖಲಾಯಿತು. ಪದ್ಮಲತಾ ಕೊಲೆ ಪ್ರಕರಣ ಆಯ್ತು, ವೇದವಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣ ಆಯ್ತು, ನಾರಾಯಣ ಮಾವತ ಕೊಲೆ ಪ್ರಕರಣ ಆಯ್ತು, ಕೊನೆಗೆ ಸೌಜನ್ಯ ಕೊಲೆ ಅತ್ಯಾಚಾರ ಕೊಲೆ ಪ್ರಕರಣ ಆಯ್ತು. ಇದು ಯಾವುದ್ರ ಬಗ್ಗೆನೂ ಮಾತಾಡುದಿಲ್ಲ. ಧರ್ಮ ಯಾವ್ದ್ರಿ ಧರ್ಮ? ನಾನು ಕೂಡ ಒಬ್ಬ ಹಿಂದೂ, ನಾನು ಹಿಂದೂ ಧರ್ಮದಲ್ಲೇ ಹುಟ್ಟಿ ಹಿಂದೂ ಧರ್ಮದ ಕೆಲಸ ಮಾಡಿದವನು ನಾನು. ಧರ್ಮದ ಬಗ್ಗೆ ನಿನ್ನಂತ ಕಚಡಗಳ ಹತ್ರ ಹೇಳ್ಸ್ಕೊಳ್ಳುವಂತ ಅವಶ್ಯಕತೆ ಯಾರಿಗಿಲ್ಲ. ನೀನೊಬ್ಬ ನೀನು ಎಂತ ಕಚಡ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಅಲ್ಲಿ ಯಾವ್ದೋ ಎಂಜಲ್ ಕಾಸಿಗಾಗಿ ಹೋಗಿ ಭಿಕ್ಷೆ ಬೇಡ್ತಿದ್ಯಾ ನೀನು.
ಇಲ್ಲ ಇಲ್ಲ ಇಲ್ಲ
ನೀನೊಬ್ಬ ಹೈಟೆಕ್ ಭಿಕ್ಷುಕ, ಹೈಟೆಕ್ ಭಿಕ್ಷುಕ ನೀನೊಬ್ಬ. ನೀನು ಯಾವ ನಿನ್ನ ನಿನ್ನ ಇತಿಹಾಸದಲ್ಲಿ ನನ್ಗೆ ನಿನ್ಗೆ ಒಂದು ಚಾಲೆಂಜ್ ಕೊಡ್ತೀನಿ. ನಿನ್ನ ಏನ್ ಪತ್ರಿಕಾ ಧರ್ಮದಲ್ಲಿ ಯಾವೊಬ್ಬ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಂತ ಒಂದು ಉದಾಹರಣೆ ಕೊಡು ನೀನು, ಆವಾಗ ನಾನು ನಿನ್ನನ್ನು ಒಪ್ತೇನೆ. ನಿನ್ನಿಂದ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಬಿಟ್ರೆ ನಿನ್ನಿಂದ ಯಾರಿಗೂ ಉಪಕಾರ ಆದಂತ ಒಂದೇ ಒಂದು ಉದಾಹರಣೆ ಇಲ್ಲ. ತೂ, ನಿನ್ನ ನಾಚಿಕೆ ಆಗುದಿಲ್ಲ ನಿನ್ಗೆ. ಏನು ಧರ್ಮದ ವಿರೋಧಿಗಳಂತೆ ಧರ್ಮ ಸಂರಕ್ಷಣೆ ಅಂತ ಇವನಿಗೆ.
ಅಲ್ಲ, ನೀವು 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 ಮಾಧ್ಯಮದಲ್ಲಿ ಮಾತಾಡ್ತಾ ಇದ್ದೀರಾ ಅನ್ನೋ ಎಚ್ಚರಿಕೆ ಇರಲಿ ನಿಮ್ಗೆ.
ಅಲ್ಲ, ಮಾಧ್ಯಮದಲ್ಲೇ ಮಾತಾಡ್ತಿದ್ರು ಅವನು, ಮಾಧ್ಯಮದಲ್ಲೇ ಮಾತಾಡ್ತಿರೋದಲ್ಲ.
ಸಾವಿರಾರು ಜನ ಕೋಟ್ ಹ್ಮ್
ಮಾಧ್ಯಮದಲ್ಲಿ ಅವನ ಹೇಳಿಕೆನು ಇದೇ ರೀತಿ ಇತ್ತಲ್ಲ. ಅವನಿಗೊಂದು ಮಾಧ್ಯಮ, ನನಗೊಂದು ಮಾಧ್ಯಮ ಇಲ್ಲ. ನಾವು ಈಗ ಏನಿದ್ರು ಕೂಡ ಉತ್ತರಕ್ಕೆ ಉತ್ತರ ಕೊಡುವಷ್ಟು ಬಲಿಷ್ಠರಾಗಿದ್ದೇವೆ. ನಮ್ಗೇನ್ ಯಾರು ಹೆದರಿಕೆನೂ ಇಲ್ಲ. ಇಂಥ ಕಚಡಗಳಿಗೆ ಇದೇ ಉತ್ತರದಲ್ಲಿ ಉತ್ತರ ಕೊಡ್ಬೇಕು. ಅವನು ಅವನು ಒಂದು ಒಳ್ಳೆ ವ್ಯವಸ ಒಳ್ಳೆ ಒಬ್ಬ ಪತ್ರಕರ್ತನಾಗಿ ಮಾತಾಡಿದ್ರೆ ನಾನು ಕೂಡ ಒಬ್ಬ ಒಬ್ಬ ಮನುಷ್ಯನಾಗಿ ಮಾತಾಡ್ತಿದ್ದೆ. ಇಂಥ ಕಚಡಗಳಿಗೆ ಕಚಡ ರೀತಿಯಲ್ಲೇ ಉತ್ತರ ಕೊಡ್ಬೇಕು. ಅವರಿಗೆ ಒಳ್ಳೆ ರೀತಿ ಉತ್ತರ ಸಾಕಾಗುದಿಲ್ಲ.
ಹ್ಮ್
ಇವನಿಗೆ ಏನಂತ ಹೇಳಿದ್ರೆ, ಅವನಿಗೆ ತಾಕತ್ತಿದ್ಯಾ? ಈಗ್ಲೂ ನಾನು ಕರಿತೇನೆ, ಬಾ ನೀನು. ನಿನ್ಗೆ ತಾಕತ್ತಿದ್ಯಾ? ನಿನ್ನ ಹತ್ರ ದಾಖಲಾತಿ ಇದೆಯಲ್ಲ, ನನ್ನ ಹತ್ರ ದಾಖಲಾತಿ ಇದೆ, ಕೊಡ್ತೀನಿ, ತೋರಿಸ್ತೀನಿ ಬಾ. ನೀನ್ ಹೇಳುವ ಚಾನಲ್ ಅಲ್ಲಿ ನೀನ್ ಹೇಳೋ ಕಡೆ ನಾನು ಡಿಬೇಟಿಗೆ ಬರ್ತೀನಿ. ಸತ್ಯಾಸತ್ಯತೆಯನ್ನು ಜನತೆ ಮುಂದಿಡುವ. ಏನಾಗಿದೆ, ಯಾಕೆ ಹೇಳ್ತಾರೆ, ಯಾವ ಕಾರಣಕ್ಕಾಗಿ ಜನ ವಿರೋಧ ಮಾಡ್ತಿದ್ದಾರೆ, ಯಾಕೆ ಧರ್ಮಸ್ಥಳದಲ್ಲಿ ಆಗಿರುವಂತ ಇಷ್ಟೊಂದು ಅನ್ಯಾಯ, ಅತ್ಯಾಚಾರ, ಕೊಲೆಗಳ ಬಗ್ಗೆ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕೆ ಇಲ್ಲಿ ಧರ್ಮ ವಿರೋಧಿ ಆಗ್ತಿದ್ಯಾ ಇಲ್ವಾ? ಯಾರು ಅತ್ಯಾಚಾರಿಗಳ ವಿರುದ್ಧ ಹೋರಾಡ್ತಿದ್ದಾರೆ ಅನ್ನೋದನ್ನು ತೋರ್ಸುವ. ಅದನ್ ಬಿಟ್ಕೊಂಡು ನೀನು ಅರ್ಧಂಬರ್ಧ ಸತ್ ಸುಳ್ಳನ್ನ ತಿಳಿಸ್ಕೊಂಡು ಜಗತ್ತಿನಲ್ಲಿ ಬೆತ್ತಲಾಗ್ಬೇಡ. ನೀನು ಈಗಾಗ್ಲೇ ಬೆತ್ತಲಾಗಿದ್ದೀಯಾ, ಇನ್ನು ಇರೋ ಸ್ವಲ್ಪ ಮಾನ ಮರ್ಯಾದೆಯನ್ನು ಕಳ್ಕೊಳ್ಬೇಡ.
ಆದ್ರೆ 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 ವಸಂತ್ ಗಿಳಿಯಾರವರು ಇಲ್ಲದಿದ್ದಾಗ, ಅವರ ಧ್ವನಿಗೆ ಒಳ್ದಿದ್ದಾಗ ತಾವು ಸೈಲೆಂಟ್ ಆಗ್ತೀರಾ, ಅವ್ರು ಬಂದ ಕೂಡಲೇ ತಾವು ಚುರುಕಾಗ್ಬಿಡ್ತೀರಾ, ಯಾಕೆ ಅದು?
ಅಲ್ಲ, ನಾವು ಅವನು ಇಲ್ಲ ಸಲ್ಲದ ಸುಳ್ಳುಗಳನ್ನ, ಸುಳ್ಳು ಮಾಹಿತಿಯನ್ನು ಜನರ ಮುಂದೆ ಇಡ್ತಾನೆ. ಅಂದ್ರೆ ಏನೋ ದೊಡ್ಡ ಪತ್ರಕರ್ತ, ಇವನಷ್ಟು ದೊಡ್ಡ ಪತ್ರಕರ್ತನೇ ಇಲ್ಲ, ಇವನಿಂದ ಪಾಪ ಅದೆಷ್ಟೋ ಸಾವಿರಾರು ಜನರಿಗೆ ನ್ಯಾಯ ಸಿಕ್ಕಿದೆ ನೋಡಿ, ಆ ತರ ಮಾತಾಡ್ತಿದ್ದಾನೆ. ಇವನಿಂದ ಒಂದೇ ಒಂದು ಜನರಿಗೂ ನ್ಯಾಯ ಸಿಕ್ಕಂತ ಉದಾಹರಣೆ ಇಲ್ಲ. ಎಲ್ಲಿ ಶೋಕಿ ಇರ್ತದೋ, ಎಲ್ಲೋ ಎಲ್ಲಿ ಹಣದ ಹಣ ಇರ್ತದೋ ಅಲ್ಲಿ ಹೋಗುವಂತ ಮನೋಭಾವನೆ ಇವನಿಂದು. ಇಲ್ಲಾಂದ್ರೆ ಇವನು ಈ ರೀತಿ ಎಲ್ಲ ಮಾಡೋದಿಲ್ಲ. ಯಾಕೆ ನಿಂಗೆ ಅಷ್ಟೊಂದು ಅಷ್ಟೊಂದು ಈ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಕೊಡ್ಸ್ಬೇಕಮ್ಮಾಗಿದ್ರೆ, ಅಥವಾ ನಿನ್ಗೆ ಆ ಉಳಿದಂತ ಇಷ್ಟೊಂದು ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸ್ಬೇಕಂತಿದ್ರೆ ನೀನು ಹೋರಾಟ ಮಾಡು, ನ್ಯಾಯಯುತವಾಗಿ ಹೋರಾಟ ಮಾಡು. ಯಾಕೆ ಒಂದು ಒಬ್ಬರ ಪರವಾಗಿ ಮಾತಾಡ್ತಿದ್ಯಾ? ಯಾಕೆ ಒಬ್ಬರ ಪರವಾಗಿ ಮಾತಾಡ್ತಿದ್ಯಾ? ಇಲ್ಲಿ ಯಾರು ಯಾರು ಧರ್ಮಸ್ಥಳದ ವಿಷಯದಲ್ಲಿ ಅಥವಾ ಅಲ್ಲಿ ಅಲ್ಲಿ ನಡೆದಂತ ವಿಚಾರಗಳ ಬಗ್ಗೆ ಮಾತಾಡ್ತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ ಬಿಟ್ರೆ ಯಾರೋ ಯಾರೋ ಬಗ್ಗೆ ವೈಯಕ್ತಿಕವಾಗಿ ಮಾತಾಡ್ತಿಲ್ಲ. ಯಾರೋ ಒಬ್ರಿಬ್ರು ಸಿಟ್ಟಲ್ಲಿ ಯಾರೋ ಹೆಸರು ಹೇಳಿರ್ಬೋದು, ಒಬ್ರಿಬ್ರು ಹೇಳಿದ ಕೂಡಲೇ ಆಗುದಿಲ್ಲ. ಅವರು ಸಿಟ್ಟಲ್ಲಿ ಮಾತಾಡ್ತಾರೆ, ನೀನ್ ಮಾತಾಡೋದಿಲ್ಲ. ಎಷ್ಟು ಸಲ ನೀನ್ ಮಾತಾಡಿಲ್ಲ ಯಾರ್ಯಾರ ವಿಷಯದಲ್ಲಿ? ಹಾಗಾದ್ರೆ ನೀನು ಧರ್ಮ ವಿರೋಧಿನ? ನೀನು ಅತ್ಯಾಚಾರಿಗಳ ಪರವಾಗಿಯಾ ನೀನು ಮಾತಾಡ್ತಿರೋದು? ನೀನೊಬ್ಬ ಪತ್ರ ನೀನೊಬ್ಬ ಹೋರಾಟಗಾರರಾಗಿ ಮಾತಾಡಿದ್ರೆ
ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ, ಅವರೇ ಅವ್ರು ಹೇಗೆ ಧರ್ಮ ವಿರೋಧಿಗಳಾಗ್ತಾರೆ? ಕಾವಿ ಬಟ್ಟೆಯನ್ನು ಹಾಕೊಂಡು ಕೆಲವೊಂದು ಫೋಟೋಗಳನ್ನ, ಚಿತ್ರಗಳನ್ನು ನೋಡಿದ್ದೀನಿ ನಾನು ಅವ್ರದ್ದು ತಿರುಗುವಂಥದ್ದು.
ಅದೇ ಅಂದ್ರೆ ಏನ್ ಗೊತ್ತಾ, ಅಂದ್ರೆ ನಾವು ಅವನು ಹೋರಾಟ ಮಾಡಿ ಅವನಿಗೆ ಬೇಕಾಗೋದು ಬರ್ದಿದ್ದು ಕೂಡ್ಲೆ ಆ ಕ್ಷೇತ್ರದ ಹೆಸರು ಹಾಳು ಮಾಡ್ಲಿಕ್ಕೆ ಪತ್ರಿಕೆಯಲ್ಲಿ ನಾನಾ ರೀತಿಯಲ್ಲಿ ಪತ್ರಿಕೆಯಲ್ಲಿ ಬರ್ದ್ರೆ ಅವನ ಧರ್ಮ ವಿರೋಧಿ ಆಗುದಿಲ್ಲ, ಕ್ಷೇತ್ರದ ವಿರೋಧಿ ಆಗುದಿಲ್ಲ. ಇಲ್ಲಿ ಅತ್ಯಾಚಾರ ಆಗಿ ಹೆಣ್ಮಕ್ಳು ಸತ್ರೆ, ಅತ್ಯಾಚಾರಿಯಾಗಿ ಕೊಲೆ ಆದ್ರೆ, ಇಲ್ಲಿ ಸಾವಿರಾರು ಹೆಣಗಳ ಮೇಲ್ ಬಂದ್ರೆ ಆ ಕ್ಷೇತ್ರದ ಹೆಸರು ಹೇಳಿದ್ರೆ ಇಲ್ಲಿ ಧರ್ಮ ವಿರೋಧಿಗಳಾಗ್ತದೆ ಅಲ್ವಾ? ಅಂದ್ರೆ ನಿನಗೊಂದು ಕಾನೂನು, ಮತ್ತೆ ಬೇರೆಯವರಿಗೊಂದು ಕಾನೂನಾ? ನೀನೊಬ್ಬ ಸಾಮಾನ್ಯ ಮನುಷ್ಯನಾಗಿ ಮಾತಾಡಿದ್ರೆ ನಿನ್ನನ್ನು ನಾವು ಒಪ್ತೇವೆ. ನೀನೊಬ್ಬ ಪತ್ರಕರ್ತ, ನೀನ್ ಮಾತಾಡಿದ್ರೆ ದೊಡ್ಡ ಪತ್ರಕರ್ತನ ಸೋಗಿನಲ್ಲಿ ಫೋಕಸ್ ಕೊಡ್ತಿದ್ಯಲ್ಲ ನೀನು. ಪತ್ರಕರ್ತನಾಗಿ ನೀನು ಜನತೆ ಮುಂದೆ ಸತ್ಯಾಸತ್ಯತೆಯನ್ನು ಇಡು ಅಷ್ಟೇ. ನೀನು ನಿರ್ಣಯ ಮಾಡ್ಲಿಕ್ಕೆ ನೀನ್ ಯಾರು? ನೀನ್ ಯಾರು ನಿರ್ಣಯ ಮಾಡ್ಲಿಕ್ಕೆ? ನಿರ್ಣಯ ಮಾಡ್ಲಿಕ್ಕೆ ಜನ ಇದ್ದಾರೆ, ಜನ ಜನ ಜನತ ಜನತಾ ನ್ಯಾಯಾಲಯ ಇದೆ, ಜನಸಾಮಾನ್ಯರಿದ್ದಾರೆ, ಕೋರ್ಟ್ ಇದೆ. ಕೋರ್ಟ್ ಅಲ್ಲಿರುವ ಸ ವಿಷಯವನ್ನು ಕೂಡ ನೀನು ನಾನೇ ಮಾಡಿದ್ದು ಸರಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಿ ಹಲವಾರು ವಿಚಾರಗಳಲ್ಲಿ. ಹಾಗಾದ್ರೆ ನಿನ್ಗೊಂದ್ ಬೇರೆ, ಬೇರೆಯವ್ರಿಗೊಂದ್ ಬೇರೆನಾ? ಅದಕ್ಕಾಗಿ ನಿನ್ ನಿನ್ಗೆ ನಿನ್ನ ನಿನ್ನ ಲ್ಯಾಂಗ್ವೇಜಿನಲ್ಲೇ ನೀನು ಏನು ಮಾತಾಡ್ತಿದ್ದೆ ನೋಡು, ಅದೇ ಮಾತಲ್ಲಿ ಉತ್ತರ ಕೊಡ್ತಾ ಇದ್ದೀವಿ ಇವತ್ತು, ಅದೇ ಮಾತಲ್ಲಿ ಉತ್ತರ ಕೊಡ್ತಿದ್ದೇವೆ. ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಬಿಡು. ಮೂರು ಬಿಟ್ಟವರು ಊರಿ ದೊಡ್ಡವರಂತ ಅಂತವರ ಸಾಲಿಗೆ ಸೇರಿದವನು ನೀನು.
ಹಾಗಾಗಿ ನೀನ್ ಈ ತರ ಒದರ್ತೀಯ.
ಅಲ್ಲ,
ಸತ್ಯಾಸತ್ಯತೆ ಜನರ ಮುಂದೆ ಇಡುದಾದ್ರೆ ಬಾ ನೀನು, ನಿನ್ ನಿನ್ನ ಚಾನಲ್, ನೀನ್ ಹೇಳೋ ಚಾನಲ್ ಅಲ್ಲಿ ಅಥವಾ ನಿನ್ನ ಚಾನಲ್ ಅಲ್ಲೇ ಯಾರನ್ನ ಕರಿತೀಯ ಕರಿ, ದಾಖಲಾತಿ ಇಡು, ನಾನು ದಾಖಲಾತಿ ಇಡ್ತೀನಿ, ಮಾತಾಡುವ.
ನೀವು ಸುಮ್ ನೀವು ನೀವು ಸುಮ್ಮನೆ ಕರೆಯುವಂತ ಅಗತ್ಯ ಇಲ್ಲ. ಅವ್ರು ಬರೋದಿಲ್ಲ ಅಂತ ಗೊತ್ತಿದೆಯಲ್ಲ, ಯಾಕೆ ಕರಿತೀರಾ ನೀವು ಪದೇ ಪದೇ? ಯಾಕೆ ಕರಿತೀರಾ ನೀವು?
ಅಲ್ಲ, ಬರ್ದಿರ ಮೇಲೆ ಬರ್ದಿದ್ರ ಮೇಲೆ ಅಲ್ಲ ಬರ್ದಿದ್ರ ಮೇಲೆ ಯಾಕೆಂದ್ರೆ ಜನತೆ ಮುಂದೆ ಗೊತ್ತಾಗ್ಬೇಕಲ್ಲ, ಇವನ್ ಎಷ್ಟು ಎಷ್ಟು ಸುಳ್ಳುಗಳನ್ನ ಹೇಳ್ತಾ ಇದ್ದಾನೆ, ಎಷ್ಟು ಸುಳ್ಳು ಮಾಹಿತಿಗಳನ್ನು ಕೊಡ್ತಾ ಇದ್ದಾನೆ ಜನರ ಮುಂದೆ ಹೇಳ್ಬೇಕಲ್ಲ, ಜನರಿಗೆ ಗೊತ್ತಾಗ್ಬೇಕಲ್ಲ.
ಅವ್ರು ಬರೋದಿಲ್ಲ ಅಂತ ಗೊತ್ತಿದೆ, ನೀವು ಸುಮ್ಮನೆ ಕರೆದ್ರೆ ಕರಿತೀರಾ?
ಅದಕ್ಕಾಗಿ ಕರಿತಾ ಇದ್ದೀನಿ, ಬರ್ಲಿ ಅವನು, ಬಂದು ಹೇಳು ನೀನು, ಜನತಾ ಜನರ ಮುಂದೆ ಹೇಳು ಸತ್ಯ ಸತ್ಯ
ನೀವು ನೋಡಿ, ಎಷ್ಟೇ ಕರೆದ್ರು ಅವ್ರು ಬರೋದಿಲ್ಲ. ಅವ್ರು ಹೇಳಿದ್ದಾರೆ ಆವತ್ತೇ ಆಣೆ ಪ್ರಮಾಣ ಸಾದ ಸಂದರ್ಭದಲ್ಲೇ ಅವ್ರು ಹೇಳಿದ್ದಾರೆ ನಾನು ಇನ್ನೂ ಬರೋದಿಲ್ಲ ಅಂತ. ಆ ಸಂದರ್ಭದಲ್ಲಿ ನಾನು ಅವ್ರನ್ನ ಇಂಟರ್ವ್ಯೂ ಹ್ಮ್
ಅವನೊಬ್ಬ ಅವನೊಬ್ಬ ಹುಚ್ಚ ರಾಕೇಶ್ ಶೆಟ್ಟಿ, ಅದಕ್ಕೊಬ್ಬ ಮೋಹನ್ ಬೋಳಂಗಡಿ. ನಿಮ್ಗೆ ನಿಮ್ಗೆಲ್ರಿಗೂ ದಾಖಲಾತಿ ಇದೆಯಲ್ಲ ನಿನ್ನ ಹತ್ರ, ಕರೀಲಿಲ್ವಾ? ರಾಕೇಶ್ ಶೆಟ್ಟಿಗೂ ಹೇಳಿದ್ದೇನೆ ನಾನು, ನಿನ್ನ ಚಾನಲ್ಗೆ ನಾನು ಬರ್ತೇನೆ, ಸತ್ಯಾಸತ್ಯತೆ ಜನರ ಮುಂದಿಡುವ ದಾಖಲಾತಿ ನನ್ನ ಹತ್ರ ಇದೆ, ಕೊಡ್ತೀನಿ ನಾನು, ಮಾತಾಡ ನೀನು.
ಕರೀಲಿಲ್ವಾ ಅವರು? ಕರೀಲಿಲ್ವ ನಿಮ್ಮನ್ನ? ನಿಮ್ಮನ್ನ ಕರೀಲಿಲ್ವಾ ಆಗ?
ಕರೀಲಿಲ್ಲ ಕರೀಲಿಲ್ಲ ಕರೀಲಿಲ್ಲ, ನನ್ನ ಹತ್ರ ದಾಖಲಾತಿ ಇದೆ ಅವನ ಹತ್ರ ಮಾತಾಡಿರುವಂತದ್ದು, ಕರೀಲಿಲ್ಲ ಅವನು.
ಹಾ ಹಾ ಹ್ಮ್
ಯಾಕೆ? ನೀನ್ ನೀನ್ ನಿನ್ಗೆ ಬೇಕಾಗಿರೋ ನಾಲ್ಕು ಜನ ಇಟ್ಕೊಂಡು ಒದರ್ತೀಯಲ್ಲ, ಕರಿ ನೀನು, ನಾನು ಬರ್ತೀನಿ ನಿನ್ ಚಾನಲ್ ಅಲ್ಲಿ. ನಿನ್ಗೂ ಕೂಡ ನಾನು ಹೇಳಲಿಕ್ಕೆ ಇದೆ ತುಂಬಾ. ನಿನ್ನ ಚಾನಲ್ ಅಲ್ಲಿ ಸತ್ಯಾಸತ್ಯತೆಯನ್ನ ಜನರ ಮುಂದಿಡುವ. ಏನು ಬೊಗಳ್ತೀಯ ಮೊನ್ನೆ ಎಲ್ಲ ಅವ್ರ ಬಗ್ಗೆ ಇವ್ರ ಬಗ್ಗೆ ಕಚಡ ಮಾತುಗಳನ್ನ ಆಡ್ತೀಯ, ನಿನ್ಗೂ ನಾಚಿಕೆ ಆಗ್ತದೆ ರಾಕೇಶ್ ಶೆಟ್ಟಿ ಅವ್ರೆ.
ಅಲ್ಲ ಅಲ್ಲ, ಅದ ಅದ ಅದಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ಈಗ ಸಮೀರ್ ವಿಚಾರದಲ್ಲಿ ಸಮೀರ್ ವಿಚಾರದಲ್ಲಿ ಒಂದ್ ಸ್ವಲ್ಪ ಮಾತಾಡ್ಲೇಬೇಕು. ಅವರ ತಾಯಿ ತಾಯಿ ತಂದೆ ಅಂತಂದು ಅಲ್ಲಿ ಹೇಳ್ತಾನೆ ಕೊಳಕಾಗಿ, ಅದು ಯಾರಿಗೆ ಆಗ್ಲಿ ಆ ಹೋರಾಟದಲ್ಲಿ ತಂದೆ ತಾಯಿಯ ವಿಚಾರದಲ್ಲಿ ಹಾಗೆ ಯಾಕೆ ಮಾತಾಡ್ತಾರೆ ಅಂತ. ಇಷ್ಟು ದೊಡ್ಡ ಒಂದು
ಸಮೀರು ಸಮೀರು ಏನ್ ಮಾಡಿದಾನೋ ಏನ್ ಇದ್ ಮಾಡಿದಾನೋ ಗೊತ್ತಿಲ್ಲ, ಆದ್ರೆ ಇಡೀ ಜಗತ್ತಿಗೆ ಸೌಜನ್ಯ ವಿಷಯವನ್ನ ತಿಳಿಸುವಂತ ಕೆಲಸವನ್ನು ಮಾಡಿದಾನೆ ಕೆಲಸವನ್ನು ಮಾಡಿದಾನೆ. ಸತ್ಯಾಸತ್ಯತೆಯನ್ನೇ ಸಮೀರ್ ಹಾಕಿದ್ದಾನೆ, ಏನ್ ಸುಳ್ಳು ಹಾಕ್ಲಿಲ್ಲ, ಸತ್ಯಾಸತ್ಯತೆಯನ್ನ ಹಾಕಿದ್ದಾರೆ.
ಅಲ್ಲ, ಎಲ್ಲ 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 ಚಾನೆಲ್ ವರದಿ ಆದಂತ ವಿಷಯವನ್ನ ಎ ಐ ತಂತ್ರಜ್ಞಾನದ ಮೂಲಕ ಮಾಡಿದ್ದಾರೆ ಅವರು.
ಆದ್ರೆ ಇಲ್ಲಿ ಅವನ ಹೆಸರು ಹೌದು, ಅವನ್ ಅವನು ಅವ್ನ್ ಮಾಡಿರೋದು ಅವನೇನು ಎಲ್ಲಿ ಎಲ್ಲೋ ಹೋಗಿ ತನಿಖೆ ಮಾಡಿ ಅವನ ಹತ್ರ ಇರುವುದನ್ನ ತಂದು ಹಾಕ್ಲಿಲ್ಲ. ಈ ಏನು ಹಿಂದಿನ ಎಲ್ಲ ಯೂಟ್ಯೂಬರ್ಸ್ ಹೋರಾಟಗಾರರು ಎಲ್ರು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಂತ ವಿಷಯವನ್ನೇ ಕ್ರೋಢೀಕರಿಸಿ ಹಾಕಿದಾನೆ ಬಿಟ್ರೆ ಬೇರೆ ಏನಿಲ್ಲ.
ಅಲ್ಲ
ಆದ್ರೆ ನಿಮ್ಗೆ ಅವನ್ ಮಾತ್ರ ಯಾಕೆ ಕಣ್ಣಿಗೆ ಕಾಣ್ತಾನೆ
ಅಲ್ಲಲ್ಲ, ಅವನ ಅವರ ಅವರ ಅಪ್ಪ ಅವರ ಅಪ್ಪ ಇವರ ಇವರಪ್ಪ ಅವರ ನಿನ್ನ ದಾಖಲೆಯಲ್ಲಿರುವ ಅಪ್ಪ ಅಲ್ಲ ಹಾಗೆಲ್ಲ ಅಂತ ಹೇಳ್ತಾರಲ್ಲ, ಒಂದು ಹೆಣ್ಣು ಮಕ್ಕಳ ಬಗ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಹೇಳ್ತಾರಲ್ಲ, ಅದು ಸರಿನಾ ಅಂತ.
ಅಂತ ಅಂತ ಮಾತನಾಡೋದು ಯಾರು ಅಂತ ಯಾ ಅಲ್ಲ ಅಂತ ಮಾತನಾಡೋದು ಯಾರು ಗೊತ್ತಾ? ಮೂರು ಬಿಟ್ಟವರು, ಮತ್ತೆ ಮಾನಸಿಕ ಸ್ಥಿತಿ ಸೀಮಿತ ಕಳ್ಕೊಂಡವರು ಅಂತ ಮಾತುಗಳನ್ನ ಆಡ್ತಾರೆ. ಮತ್ತೆ ಅದಕ್ಕಾಗಿ ನಾವು ಅವ್ರ ಬಗ್ಗೆ ಕೊಳಚೆ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಏನಾಗತ್ತೆ ಹೇಳಿ?
ಇಲ್ಲ
ಕೊಳಚೆ ಬಗ್ಗೆ ಜಾಸ್ತಿ ಮಾತಾಡಬಾರ್ದು, ಮಾತಾಡಿದ್ರೆ ನಮ್ಮ ಮುಖಕ್ಕೆ ಆಗ್ತದೆ ಅದು.
ನೋಡಿ ನೋಡಿ ನಾನು ನೋಡಿ ನಾನು ಹೇಳೋದು, ಯಾವುದೇ ಧರ್ಮಕ್ಕೆ ಸೇರಿದ ತಾಯಿ ಆಗ್ಲಿ, ತಾಯಿ ತಾಯಿನೇ, ಎಲ್ಲರೂ ತಾಯಿ ಹೊಟ್ಟೆಗೆ ಬಂದವರು, ತಾಯಿಗೆ ಗೌರವ ಕೊಡ್ಲೇಬೇಕಲ್ವಾ?
ಅಂದ್ರೆ ಇವ್ರು ಇವ್ರ ಮನ್ಸಿಗೆ ಧರ್ಮ ಅಂದ್ರೆ ಹಿಂದೂ ಹಿಂದೂಗಳಾಗಿದ್ರೆ ಮಾತ್ರ ಧರ್ಮ, ಮುಸ್ಲಿಂ ಆದ್ರೆ ಅವರು ಧರ್ಮ ಅಲ್ಲ, ಕ್ರಿಶ್ಚಿಯನ್ ಆದ್ರೆ ಅವರು ಧರ್ಮ ಅಲ್ಲ ಅಂದ್ರೆ ಅಂತ ಕಚಡಗಳು ನೀವು. ಅಂದ್ರೆ ನಿಮ್ಗೆ ಏನಂತ ಹೇಳಿದ್ರೆ ಯಾರೋ ಒಬ್ಬನ್ನ ಉಳಿಸ್ಲಿಕ್ಕೆ ಯಾರೋ ಒಬ್ಬನ ಬಗ್ಗೆ ಸಮರ್ಥಿಸಿಕೊಳ್ಳಿಕ್ಕೆ ನೀವು ಹೊರಟಿದ್ದೀರಿ, ಸಮರ್ಥಿಸಿಕೊಳ್ಳಿ ಹೊರಟಿದ್ದೀರಿ ಅಷ್ಟೇ. ಹಾಗಾಗಿ ನಿಮ್ಗೆ ಎಲ್ರು ಧರ್ಮ ವಿರೋಧಿಗಳಾಗ್ತಾರೆ, ಬೇರೆ ಬೇರೆ ರೀತಿಯಾಗಿ ಕಾಣ್ತಾರೆ, ನಿಮ್ಗೆಲ್ರು ಅದೇ ರೀತಿ ಕಾಣ್ತಾರೆ ಅಂತ.
ತಾಯಿ ತಾಯಿ ತಂದೆಯನ್ನ ತರಬಾರ್ದು ಅಂತ, ತಾಯಿಯ ವಿಚಾರವನ್ನ ಇಂಥ ವಿಚಾರಕ್ಕೆ ತರಬಾರ್ದು, ಏನೇನೋ ಮಾತಾಡ್ತಾರೆ ಈಗ.
ಮತ್ತೆ ಹೌದಂದ್ರೆ ಅಂತ ಅಂತ ಮಾತಾಡೋರು ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ಹೇಳುದಾರೆ ಕಚಡಗಳಂತಾರೆ, ಅಂತವ್ರು ಸಾಲಿ ಸೇರಿದ್ರು ಗೊಚ್ಚೆ ಅಂತಾರೆ. ಈಗ ಗೊಚ್ಚೆ ಕಲ್ಲು ಹಾಕಿದ್ರೆ ಏನಾಗುತ್ತೆ ಹೇಳಿ, ನಮ್ಮ ಮುಖಕ್ಕೆ ಹಾಕ್ತದೆ. ಅದಕ್ಕೆ ಅಂತವ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲಿ ಇಲ್ಲ. ಯಾಕೆಂದ್ರೆ ಇಲ್ಲಿ ಸೌಜನ್ಯ ಹೋರಾಟ ನಡೀತಿದೆ, ಹೋರಾಟವನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ಇವರೆಲ್ಲ ಸೇರಿ ಏನಂದ್ರೆ ಜನರಿಗೆ ಸಿಟ್ಟು ಬರ್ಬೇಕು, ಏನಾದ್ರೂ ಗಲಾಟೆ ಸಮಸ್ಯೆಗಳಾದ್ರೆ ಆ ನಿಟ್ಟಿನಲ್ಲಿ ಅವರಿಗೆ ಈ ಪ್ರಕರಣದ ದಿಕ್ಕನ್ನು ಬದಲಾಯಿಸ್ಲಿಕ್ಕೆ ಆಗ್ತದಲ್ಲ. ಈ ಎಲ್ಲ ಕಾರಣಗಳಿಗೆ ಏನೇನೋ ಮಾತಾಡ್ಕೊಳ್ತಿದ್ದಾರೆ. ಅವ್ರು ಏನೇ ಮಾತಾಡ್ಲಿ, ನಾನು ಹಿಂದೆಯೂ ಹೇಳಿದ್ದೇನೆ, ಮುಂದೆ ಕೂಡ ಹೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತೈದರ ಕೊನೆ ಆಗೋದ್ರೊಳಗಡೆ, ಎರಡ್ ಸಾವಿರದ ಇಪ್ಪತ್ತೈದು ಕೊನೆ ಆಗೋದ್ರೊಳಗಡೆ ಏನು ಧರ್ಮಸ್ಥಳದ ಅತ್ಯಾಚಾರಿಗಳಿದ್ದಾರೆ, ಏನು ಧರ್ಮಸ್ಥಳದಲ್ಲಿ ಏನು ಬಲಾಢ್ಯರಿದ್ದಾರೆ, ಹಣವಂತರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಧರ್ಮೋದ್ಯಮಿಗಳಿದ್ದಾರೆ, ಜೈಲಿಗೆ ಹೋಗುದಂತೂ ಶತಸಿದ್ಧ, ಖಂಡಿತವಾಗಿ ಹೋಗ್ತಾರೆ. ಸ್ವಲ್ಪ ದಿನ ಕಾದ್ ನೋಡು ಅಷ್ಟೇ.
ಆಗ್ಲಿ ಆಗ್ಲಿ ಆಗ್ಲಿ
ಮತ್ತೆ ನಾನು ಎಲ್ಲ ಹೋರಾಟಗಾರರಲ್ಲಿ ಮನವಿ ಮಾಡ್ಕೊಳ್ತೇನೆ, ಯಾರು ಕೂಡ ಯಾರು ಕೂಡ ತಾಳ್ಮೆ ಕಳ್ಕೊಳ್ಬೇಡಿ, ತಾಳ್ಮೆಯಿಂದ ವರ್ತಿಸಿ. ಕೆಲವು ಕಚಡಗಳು ಗೊಚ್ಚೆಗಳು ಏನೇನೋ ಮಾತಾಡ್ತವೆ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಬೇಡಿ. ಯಾಕೆಂದ್ರೆ ಗೊಚ್ಚೆಯಲ್ಲಿರುವವರು ಗೊಚ್ಚೆಯಲ್ಲೇ ಇರ್ತಾರೆ, ಆ ಬೇರೆ ಕಡೆ ಇರುವವರು ಬೇರೆ ಕಡೆ ಆರಾಮಾಗಿರ್ತಾರೆ. ಅದ್ರ ಅರ್ಥ ನಿಮ್ಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಯಾರು ಕೂಡ ತಾಳ್ಮೆ ಕೆಟ್ಕೊಳ್ದೆ ಹೋರಾಟ ಮಾಡಿ ಅಂತ ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಆಗ್ಲಿ ಆಗ್ಲಿ ಆ ಈ ಒಂದು ಸಾಕಷ್ಟು ಮಾತಾಡಿದ್ದೀರಿ. ಈಗ ರಾಜ್ಯ ಮಾಧ್ಯಮದ ಅಲ್ಲಿರುವಂತ ಒಬ್ಬ ಓನರ್ ಈ ತರ ಈ ತರ ಅವನ್ನ ಎಷ್ಟೋ ಜನ ಫಾಲೋ ಮಾಡೋರಿದ್ದಾರೆ, ಎಷ್ಟೋ ಜನ ಒಬ್ಬ ಪತ್ರಕರ್ತ ಅಂತ ನಂಬ್ಕೊಂಡು ಹೋಗೋರಿದ್ದಾರೆ, ಎಷ್ಟೋ ಜನ ಮಕ್ಕಳು ನೋಡ್ತಾ ಇರ್ತಾರೆ. ಮನೆಯ ಜಗಲಿಯಲ್ಲಿ ಕೂತ್ಕೊಂಡು ಮಾತಾಡಿದ ರೀತಿಯಲ್ಲಿ, ಮೀನ್ ಮಾರ್ಕೆಟ್ನಲ್ಲಿ ಕೂತ್ಕೊಂಡು ಮಾತಾಡಿದ ರೀತಿಯಲ್ಲಿ ಚಾನಲ್ ಮಾತಾಡೋದಂಥದ್ದಲ್ಲ, ಅದನ್ನು ಖಂಡಿತವಾಗಿ ವಿರೋಧಿಸ್ತೀವಿ. ಆ ಮತ್ತೆ ಯಾವ ಧರ್ಮಕ್ಕೆ ಸೇರಿದ ತಾಯಿ ಆದರೂ ತಾಯಿ, ಅವರು ಯಾವ ಧರ್ಮಕ್ಕೆ ಸೇರಿರಲಿ, ನಮ್ಮ ಧರ್ಮಗಳು ಹೇಳ್ಕೊಡೋದು ಇದನ್ನೇ, ನಮ್ಮ ಹಿರಿಯರನ್ನ ಗೌರವಿಸಬೇಕು. ಇನ್ನೊಬ್ಬರ ಹಿರಿಯರನ್ನ ಗೌರವಿಸಿಲ್ಲ ಅಂತ ಹೇಳಿದ್ರೆ ನಮ್ಗೇನಿರ್ತದೆ ಗೌರವ? ನಾವೆಷ್ಟು ಮಾತಾಡಿದ್ರು ಇನ್ನೊಬ್ಬರ ಹಿರಿಯರನ್ನ ಗೌರವಿಸಿಲ್ಲ ಅಂತ ಹೇಳಿದ್ರೆ. ಸಾಕಷ್ಟು ಈ ವಿಚಾರದಲ್ಲಿ ದಿನೇಶ್ ಗಾಣಿಗ ಅವರು ಮಾತಾಡಿದ್ದಾರೆ. ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು. ಈ ವಿಚ ಈ ಈ ವಿಷಯವನ್ನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ದಿನೇಶ್ ಗಾಣಿಗ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ.